Praise the lord ಎಲ್ಲರಿಗೂ. Jesus my life MS ಚಾನಲನ್ನು ನೋಡುತ್ತಿರುವಂಥ ಎಲ್ಲ ನನ್ನ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ಅಪೊಸ್ತಲನಾದ ಜೆಬೆದಾಯನ ಮಗನಾದ ಯಾಕೋಬನ ಚರಿತ್ರೆಯನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಇದ್ದಾರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹೊಸದಾಗಿ ನೋಡುತ್ತಿರುವಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಆದಷ್ಟು ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡ್ರಿ, ಲೈಕ್ ಕೊಡೋದನ್ನು ಮರೆಯಬೇಡಿ. ಈ ವಿಡಿಯೋದಲ್ಲಿ ಮುಖ್ಯವಾಗಿ ಅಪೊಸ್ತಲನಾದ ಜೆಬೆದಾಯನ ಮಗನಾದ ಯಾಕೋಬನ ಚರಿತ್ರೆಯನ್ನು ವಾಕ್ಯಗಳ ಸಮೇತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎಲ್ಲಿಯೂ ಸ್ಕಿಪ್ ಮಾಡದೇನೆ ಕಡೆಯವರೆಗೂ ಪೂರ್ತಿಯಾಗಿ ವಿಡಿಯೋನ ನೋಡಿ. ಅಪೊಸ್ತಲರಲ್ಲಿ ಇದ್ದಂತಹ ಅವನೇ ಯಾಕೋಬನು. ಇವನು ಜೆಬೆದಾಯನ ಮಗನು. ಈ ಜೆಬೆದಾಯನ ಮಗನಾದ ಯಾಕೋಬನ ಕುರಿತು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅಪೊಸ್ತಲರಲ್ಲಿ ಪೇತ್ರ, ಯಾಕೋಬ, ಯೋಹಾನ ಈ ಮೂರು ವ್ಯಕ್ತಿಗಳನ್ನು ಆತ್ಮೀಯರು ಎಂದು ಕರೆಯುತ್ತಾರೆ. 12 ಮಂದಿ ಅಪೊಸ್ತಲರು ಮೊಟ್ಟ ಸಾಕ್ಷಿಯಾಗಿ ಮರಣ ಹೊಂದಿ ಆ ಕೀರ್ತಿಯನ್ನು ಪಡೆದುಕೊಂಡವನು ಈ ಯಾಕೋಬನೇ. ಯಾಕೋಬನೇ ಆ ಮೊದಲನೆಯ ಕೀರ್ತಿಯನ್ನು, ಘನತೆಯನ್ನು ದಕ್ಕಿಸಿಕೊಂಡನು. ಅಪೊಸ್ತಲರಲ್ಲಿ ಮೊಟ್ಟ ಮೊದಲಾಗಿ ಸತ್ತು ಹೋದನು. ಯೇಸು ಕ್ರಿಸ್ತನ ಶಿಷ್ಯರಲ್ಲಿ ಬೈಬಲ್ನಲ್ಲಿ ಯಾಕೋಬನ ಮರಣವನ್ನು ಮಾತ್ರವೇ ಹೇಳಿದ್ದಾರೆ. ಯಾಕೋಬನ ಮರಣದ ಕುರಿತು ಬೈಬಲ್ನಲ್ಲಿ ಇದೆ. ಯಾಕೋಬನು ಯೋಹಾನನಿಗಿಂತ ದೊಡ್ಡವನು, ಅಣ್ಣನು. ಯೋಹಾನನು ಯೇಸು ಕ್ರಿಸ್ತನು ಹೆಚ್ಚಾಗಿ ಪ್ರೀತಿಸಿದ ಅಪೊಸ್ತಲನಾಗಿ ಯೋಹಾನನು ಇದ್ದಾನೆ. ಯಾಕೋಬನು, ಯೋಹಾನನು ಇವರಿಬ್ಬರು ಅಣ್ಣ ತಮ್ಮಂದಿರು. ಇವರು ಜೆಬೆದಾಯನ ಮಕ್ಕಳು. ಜೆಬೆದಾಯನು ಇವರ ತಂದೆ. ಇವರಿಗೆ ಮೀನು ಹಿಡಿಯಲು ಅನೇಕ ದೋಣಿಗಳು ಇರುತ್ತವೆ. ಅದಕ್ಕೆ ಆಂದ್ರೆಯ ಪೇತ್ರನೊಂದಿಗೆ ಮೀನಿನ ವ್ಯಾಪಾರದೊಂದಿಗೆ ಸಂಬಂಧವಿತ್ತು. ಇವರ ಕೈ ಕೆಳಗೆ ಅನೇಕ ಸೇವಕರು ಇದ್ದರು, ಕೆಲಸಗಾರರೂ ಇದ್ದರು. ಯಾಕೋಬನು ಯೇಸು ಕ್ರಿಸ್ತನಿಗೆ ಸಂಬಂಧಿ. ಚಿಕ್ಕ ವಯಸ್ಸಿನಿಂದ ಒಟ್ಟಾಗಿ ಬೆಳೆದವರು. ಗಲೀಲಿಯ ತೀರದಲ್ಲಿ ಹೋಗುತ್ತಿರುವಾಗ ಯೇಸು ಕ್ರಿಸ್ತನು ಯಾಕೋಬನನ್ನು ನನ್ನನ್ನು ಹಿಂಬಾಲಿಸು ಎಂದು ಕರೆದರು. ಮತ್ತಾಯನು ಬರೆದ ಸುವಾರ್ತೆ 4ನೇ ಅಧ್ಯಾಯ 18-22ನೇ ವಾಕ್ಯವನ್ನ ನೋಡಿರಿ. ಯೇಸು ಗಲೀಲಿಯ ಸಮುದ್ರದ ಬಳಿಯಲ್ಲಿ ತಿರುಗಾಡುತ್ತಿರುವಾಗ ಅಣ್ಣ ತಮ್ಮಂದಿರಿಬ್ಬರು ಬಲೆಯ ಬೀಸುವುದನ್ನು ಕಂಡನು. ಅವರು ಪೇತ್ರನೆನಿಸಿಕೊಳ್ಳುವ ಸೀಮೋನ ಮತ್ತು ಅವನ ತಮ್ಮನಾದ ಆಂದ್ರೆಯ. ಅವರು ಬೆಸ್ತರು, ಸಮುದ್ರದಲ್ಲಿ ಬಲೆ ಬೀಸುತ್ತಿದ್ದರು. ಅವರಿಗೆ ಆತನು, ನನ್ನ ಹಿಂದೆ ಬನ್ನಿರಿ, ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ನಿಮ್ಮನ್ನು ಮಾಡುವೆನು ಎಂದು ಹೇಳುತ್ತಲೇ ಅವರು ತಮ್ಮ ಬಲೆಗಳನ್ನು ಬಿಟ್ಟು ತನ್ನ ಹಿಂದೆ ಹೋದರು. ಯೇಸು ಅಲ್ಲಿಂದ ಮುಂದೆ ಹೋಗಿ ಇನ್ನಿಬ್ಬರು ಅಣ್ಣ ತಮ್ಮಂದಿರನ್ನು, ಅಂದರೆ ಜೆಬೆದಾಯನ ಮಗನಾದ ಯಾಕೋಬನನ್ನು ಅವನ ತಮ್ಮನಾದ ಯೋಹಾನನನ್ನು ಕಂಡು, ಇವರು ತಮ್ಮ ತಂದೆಯಾದ ಜೆಬೆದಾಯನ ಕೂಡ ದೋಣಿಯಲ್ಲಿ ತಮ್ಮ ಬಲೆಗಳನ್ನು ಸರಿಮಾಡುತ್ತಿದ್ದರು. ಆತನು ಇವರನ್ನು ಕರೆದನು. ಕೂಡಲೇ ಅವರು ದೋಣಿಯನ್ನು ತಮ್ಮ ತಂದೆಯನ್ನು ಬಿಟ್ಟು ಆತನನ್ನು ಹಿಂಬಾಲಿಸಿದರು. ಇವರಿಬ್ಬರು ಸಹೋದರರು ಕೂಡ ಸ್ನಾನಿಕನಾದ ಯೋಹಾನ ಶಿಷ್ಯರು. ಆದರೆ ಯೇಸು ಕ್ರಿಸ್ತನು ಕರೆದರೆ ಸ್ನಾನಿಕನಾದ ಯೋಹಾನನ್ನು ಬಿಟ್ಟು ಯೇಸು ಕ್ರಿಸ್ತನನ್ನು ಹಿಂಬಾಲಿಸಿದರು. ಯಾಕೋಬನು ಮಾತ್ರ ಸ್ನಾನಿಕನಾದ ಯೋಹಾನನ ಶಿಷ್ಯನು ಅಲ್ಲ, ಯೋಹಾನನು ಮಾತ್ರವೇ. ಯಾಕೋಬನು ಸ್ನೇಹದಿಂದ ಇದ್ದನು. ಆತನನ್ನು ಹಿಂಬಾಲಿಸುತ್ತಾ ಒಂದು ದಿನ ಕೆಪೆರ್ನೌಮಿಗೆ ಯೇಸು ಕ್ರಿಸ್ತನು ಪೇತ್ರನ ಮನೆಗೆ ಬಂದರು. ಅವನ ಅತ್ತೆ ಜ್ವರದಿಂದ ಬಿದ್ದಿರುವುದನ್ನು ಕಂಡು ಆಕೆಯ ಕೈಯನ್ನು ಮುಟ್ಟಿ ವಾಸಿ ಮಾಡಿದರು. ಆಗ ಯಾಕೋಬನು ಕೂಡ ಅಲ್ಲೇ ಇದ್ದನು. ಈ ಘಟನೆಯ ನಂತರ 12 ಮಂದಿ ಶಿಷ್ಯರಲ್ಲಿ ಯಾಕೋಬನು ಕೂಡ ಒಬ್ಬನಾಗಿ ನೇಮಿಸಿದರು. ಹೆಚ್ಚಾಗಿ ಯೇಸು ಕ್ರಿಸ್ತನು ಕೂಡ ಇದ್ದವರು ಪೇತ್ರ, ಯೋಹಾನ ಕೂಡ ಯಾಕೋಬನೂ ಇದ್ದ. ಯೇಸು ಕ್ರಿಸ್ತನ ಪ್ರೀತಿಯ ವ್ಯಕ್ತಿಗಳಾಗಿ ಈ ಮೂರು ಜನರು ಇದ್ದರು. ಯಾಯೀರನ ಮಗಳನ್ನು ಎಬ್ಬಿಸಿದಾಗ ಕೂಡ ಯಾಕೋಬನು ಅಲ್ಲೇ ಇದ್ದನು. ಪುನರುತ್ಥಾನ ಸಮಯದಲ್ಲಿ ಕೂಡ ಯಾಕೋಬನು ಇದ್ದನು. ಗೆತ್ಸೆಮನೆ ತೋಟದಲ್ಲಿ ಯೇಸು ಕ್ರಿಸ್ತನು ಪ್ರಾರ್ಥಿಸುವಾಗಲೂ ಈ ಮೂರು ಜನರು ಅಲ್ಲೇ ಇರುತ್ತಾರೆ. ಯೇಸು ಕ್ರಿಸ್ತನು ಮಾಡಿದಂತಹ ಅದ್ಭುತಗಳು, ಮುಖ್ಯವಾಗಿ ಸತ್ತು ಹೋದವರನ್ನು ಎಬ್ಬಿಸಿದ ಸಂದರ್ಭದಲ್ಲಿ ಯೇಸು ಕ್ರಿಸ್ತನಿಗೆ ಸನಿಹದಲ್ಲೇ ಇದ್ದ ಕಾರಣ ಇವರಿಗೆ ಮರಣ ಎಂದರೆ ಭಯವೂ ಇರಲಿಲ್ಲ. ಯೇಸು ಕ್ರಿಸ್ತನ ಸೇವೆಯನ್ನು ಬಹುಧೈರ್ಯದಿಂದ ಮುಂದುವರಿಸಿದರು. ಯೇಸು ಕ್ರಿಸ್ತನು ಪಟ್ಟಂತಹ ವೇದನೆಗಳನ್ನು ಕಣ್ಣಾರೆ ನೋಡಿದ್ದರಿಂದ ಸೇವೆಯ ಕಾಲದಲ್ಲಿ ಎಷ್ಟೇ ಕಷ್ಟ ಬಂದರೂ ಅವರು ಸಹಿಸಿಕೊಂಡರು. ಈ ಮೂವರಲ್ಲಿ ಪೇತ್ರನದೇನೋ ಪ್ರಥಮ ಸ್ಥಾನ, ಯೋಹಾನದೇನೋ ದ್ವಿತೀಯ ಸ್ಥಾನ. ಯೋಹಾನನು 100 ವರ್ಷಗಳವರೆಗೂ ತನ್ನ ಸೇವೆಯನ್ನು ಮುಂದುವರಿಸುತ್ತಾ ಹೊಸ ಒಡಂಬಡಿಕೆಯಲ್ಲಿ 5 ಪುಸ್ತಕಗಳನ್ನು ಬರೆದನು. ಆದರೆ ಯಾಕೋಬನ ಸೇವೆಯು ವಿಭಿನ್ನವಾಗಿ ಇರುತ್ತದೆ. ಆದರೆ ತುಂಬ ಕಡಿಮೆ ಸಮಯದಲ್ಲಿ ಮುಗಿದು ಹೋಗಿದೆ. ಈತನನ್ನು ಶಿರಚ್ಛೇದನ ಮಾಡಿ ಸಾಯಿಸಿದರು. ಇಬ್ಬರು ಅಣ್ಣ ತಮ್ಮಂದಿರಲ್ಲಿ ಮೊದಲನೆಯದಾಗಿ ಯಾಕೋಬನು ಬೇಗನೆ ಸತ್ತು ಹೋದರೆ, ಮೊಟ್ಟ ಮೊದಲನೆಯ ಹತಸಾಕ್ಷಿಯಾದರೆ, 100 ವರ್ಷಗಳ ಕಾಲ ಬದುಕಿ ಕಡೇ ಸಾಕ್ಷಿಯಾಗಿ, ಅಂದರೆ 12 ಮಂದಿ ಅಪೊಸ್ತಲರಲ್ಲಿ ಕಡೆಯದಾಗಿ ಸತ್ತು ಸಾಕ್ಷಿಯಾದನು. ಯೆರೂಸಲೇಮಿನಲ್ಲಿ ಒಂದು ಚಿಕ್ಕ ಗ್ರಾಮಕ್ಕೆ ನಡೆದುಕೊಂಡು ಹೋಗುತ್ತಿರುವಾಗ ಆ ಗ್ರಾಮಸ್ಥರು ಇವರನ್ನು ದೂಷಿಸುತ್ತಾರೆ. ಅದಕ್ಕೆ ಯಾಕೋಬನಿಗೂ ಯೋಹಾನನಿಗೂ ಕೋಪ ಬಂದು ಬಿಡುತ್ತದೆ. ಅವರು ಯೇಸು ಕ್ರಿಸ್ತನ ಬಳಿಗೆ ಬಂದು, ದೇವರೇ, ಆ ಗ್ರಾಮವನ್ನು ಬೆಂಕಿಯಿಂದ ಸುಟ್ಟು ಬಿಡಿರಿ ಎಂದು ಕೇಳುತ್ತಾರೆ. ಮಾರ್ಕನು ಬರೆದ ಸುವಾರ್ತೆ 3ನೇ ಅಧ್ಯಾಯ 17ನೇ ವಾಕ್ಯವನ್ನು ನೋಡಿರಿ. ಅದಕ್ಕೆ ಯೇಸು ಕ್ರಿಸ್ತನು ಅವರನ್ನು ನೋಡಿ ಅವರ ಬೇಡಿಕೆಗಳನ್ನು ತಿರಸ್ಕರಿಸುತ್ತಾರೆ. ಅವರಿಗೆ ಹಾಗೆ ಇರುವ ಕೋಪವನ್ನು ನೋಡಿ ಅವರಿಗೆ ಬೊವನೆರ್ಗೆಸ್ ಅಂದರೆ ಗುಡುಗಿನ ಮರಿಗಳು ಎಂದು ಹೆಸರಿಟ್ಟನು ಎಂಬ ಬಿರುದನ್ನು ಕೊಟ್ಟರು. ಮಾರ್ಕನು ಬರೆದ ಸುವಾರ್ತೆ 3:17 ವಾಕ್ಯದಲ್ಲಿ ಯಾಕೋಬ ಯೋಹಾನನ ತಾಯಿಯು ಒಂದು ದಿನ ಯೇಸು ಕ್ರಿಸ್ತನ ಬಳಿಗೆ ಬಂದು ಆತನಿಗೆ ಅಡ್ಡ ಬಿದ್ದಳು. ಆತನು ಆಕೆಯನ್ನು, ನಿನಗೇನು ಬೇಕಮ್ಮ ಎಂದು ಕೇಳಲು ಆಕೆ, ನಿನ್ನ ರಾಜ್ಯದಲ್ಲಿ ನನ್ನ ಈ ಇಬ್ಬರು ಮಕ್ಕಳು ಒಬ್ಬರು ಬಲಗಡೆಯಲ್ಲಿಯೂ ಮತ್ತೊಬ್ಬನು ಎಡಗಡೆಯಲ್ಲಿಯೂ ಕೂತುಕೊಳ್ಳುವುದಕ್ಕೆ ಅಪ್ಪಣೆಯಾಗಬೇಕು ಅಂದಳು. ಅದಕ್ಕೆ ಯೇಸು ಕ್ರಿಸ್ತನು, ಅದು ನನ್ನ ಚಿತ್ತವಲ್ಲ, ದೇವರ ಚಿತ್ತದ ಪ್ರಕಾರವೇ ನಡೆಯುತ್ತದೆ ಎಂದರು. ಆ ಬೇಡಿಕೆಯನ್ನು ಅಂಗೀಕರಿಸಲಿಲ್ಲ. ಮಾರ್ಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 42-45ನೇ ವಾಕ್ಯದಲ್ಲಿ ಇದೆ. ಯೇಸು ಕ್ರಿಸ್ತನು ಶಿಷ್ಯರನ್ನು ಉದ್ದೇಶಿಸಿ ಅವರಿಗೆ, ನಿಮ್ಮಲ್ಲಿ ದೊಡ್ಡವನಾಗಿರಬೇಕೆಂದಿರುವವನು ನಿಮ್ಮ ಸೇವಕನಾಗಿರಬೇಕು, ನಿಮ್ಮಲ್ಲಿ ಮೊದಲನೆಯವನಾಗಬೇಕೆಂದಿರುವವನು ಎಲ್ಲರ ಆಳಾಗಿರಬೇಕು. ಮನುಷ್ಯಕುಮಾರನನ್ನು ಸಹ ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸುವುದಕ್ಕಾಗಿ ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕೂ ಬಂದನು ಎಂದು ಹೇಳಿದರು. ಮತ್ತೊಂದು ಸಾರಿ ಪ್ರಸಂಗದ ಸಮಯದಲ್ಲಿ ಬೆಟ್ಟವನ್ನು ಹತ್ತಿ ಯೆರೂಸಲೇಮ್ ದೇವಾಲಯದ ಎದುರಾಗಿ ತನ್ನ ಮುಖವನ್ನು ಇಟ್ಟು ಪ್ರಸಂಗ ಮಾಡುತ್ತಾರೆ. ಹಾಗೆ ಮಾಡುತ್ತಿರುವಾಗ ಯಾಕೋಬನು ಇರುತ್ತಾನೆ. ಪ್ರಸಂಗವು ಆದ ನಂತರ ಆ ಯಾಕೋಬನು ಯೇಸು ಕ್ರಿಸ್ತನನ್ನು ಉದ್ದೇಶಿಸಿ, ದೇವರೇ, ಎರಡನೇ ಆಗಮನದ ಕುರಿತು ವಿವರಿಸು ಎಂದು ಕೇಳುತ್ತಾರೆ. ಅಷ್ಟೇ ಅಲ್ಲ, ಈ ಯಾಕೋಬನು ಪುನರುತ್ಥಾನವಾದ ಯೇಸು ಕ್ರಿಸ್ತನನ್ನು ನೋಡಿದನು. ಅದ್ಭುತಗಳು ಮಾಡುವಾಗಲೂ ಕೂಡ ಯಾಕೋಬನು ಇರುತ್ತಾನೆ. ಅನಂತರ ಏನು ನಡೆಯಿತು ಎಂಬುದನ್ನು ನಾವು ಇಲ್ಲಿ ನೋಡೋಣ. ಹೆರೋದ ಅಗ್ರಿಪ್ಪ 1 ರಾಜನಾಗಿದ್ದನು. ಕ್ರಿಸ್ತಶಕ 44ರಲ್ಲಿ ಯಾಕೋಬನು ಸತ್ತು ಹೋಗುವುದಕ್ಕಿಂತ ಮುಂಚೆ ರಾಜನಾಗಿದ್ದ ಹೆರೋದನು. ಅಪೊಸ್ತಲರ ಕೃತ್ಯ 12ನೇ ಅಧ್ಯಾಯ 1-5ನೇ ವಾಕ್ಯವನ್ನು ನೋಡಿರಿ. ಆ ಸಮಯದಲ್ಲಿ ಅರಸನಾದ ಹೆರೋದನು ಸಭೆಯವರಲ್ಲಿ ಕೆಲವರನ್ನು ಹಿಂಸೆ ಪಡಿಸುವುದಕ್ಕೆ ಕೈಹಾಕಿ ಯೋಹಾನನ ಅಣ್ಣನಾದ ಯಾಕೋಬನನ್ನು ಕತ್ತಿಯಿಂದ ಕೊಲ್ಲಿಸಿದನು. ಈಗ ಯಾಕೋಬನ ಮುಖ್ಯವಾದ ವಿಷಯಗಳನ್ನು ನೋಡೋಣ. ಯಾಕೋಬನು ತನ್ನ ಸೇವೆಯಲ್ಲಿ ಪೇತ್ರನ ಜೊತೆಯಲ್ಲಿ ಹಿಂದೂ ದೇಶಕ್ಕೆ ಕೂಡ ಬಂದರು ಎಂಬ ವಿಷಯವನ್ನು ತನ್ನ ಸೇವೆಯ ವಿಷಯದಲ್ಲಿ ತುಂಬ ಜನರು ಅದರ ಬಗ್ಗೆ ಹೇಳುತ್ತಾರೆ. ಯಾಕೋಬನ ಸೇವೆ ಯೂದರಲ್ಲಿ 12 ಗೋತ್ರದವರು ಚದುರಿ ಹೋಗಿದ್ದ ವಿವಿಧ ಪ್ರಾಂತ್ಯಗಳಲ್ಲಿ ಇದ್ದ ಯೂದರ ಬಳಿಗೆ ಹೋಗುತ್ತಾನೆ. ಅವರು ಅವರ ದಶಮ ಭಾಗವನ್ನು ರಾಜರಿಗೆ ಕೊಡುವುದನ್ನು ಗಮನಿಸಿ ಆ ಆಚಾರವನ್ನು ಬಿಟ್ಟು ಅವರ ದಶಮ ಭಾಗವನ್ನು ಅವರ ಸಂಘಗಳಿಗೆ ಮಾತ್ರವೇ ಕೊಡಬೇಕೆಂದು ಬೋಧಿಸುತ್ತಾನೆ. ಇದು ಒಂದು ಮುಖ್ಯ ಕಾರಣವಾಗಿ ಆಗಿನ ಕಾಲದ ಹೆರೋದನು ಗುರುತಿಸಿ ಕೋಪಿಸಿಕೊಂಡು ಆತನನ್ನು ಹತಸಾಕ್ಷಿಯಾಗಿ ಮರಣಕ್ಕೆ ಒಪ್ಪಿಸಿದನು. ಅದಕ್ಕೆ ಆತನನ್ನು ಕೊಲ್ಲಲು ಪ್ರಯತ್ನಿಸಿದರು. ಅಬಿಯಾಸ್ ಎಂಬ ಒಬ್ಬ ಜಾದುಗಾರನು ಯಾಕೋಬನ ಬಳಿ ಇರುತ್ತಾನೆ. ಆತನು ಕೂಡ ದೇವರನ್ನು ನಂಬಿಕೊಂಡು ಯಾಕೋಬನ ಜೊತೆಯಲ್ಲಿ ಇರುತ್ತಾನೆ. ಈ ಜಾದುಗಾರನಾದ ಅಬಿಯಾಸ್ ನಂತರ ಇಬ್ಬರನ್ನು ಕರೆದುಕೊಂಡು ಬರುತ್ತಾನೆ. ಹರ್ಮೋಜಿನಸ್, ಎಫಿಲೇಟರ್ಸ್ ಈ ಇಬ್ಬರು ಕೂಡ ಜಾದುಗಾರರೇ. ಈ ಇಬ್ಬರು ಜಾದುಗಾರರು ಕರೆದುಕೊಂಡು ಬಂದು ಪರಿಚಯ ಮಾಡುತ್ತಾರೆ. ಈ ಇಬ್ಬರಲ್ಲಿ ಪಿಲೇಟರ್ಸ್ ಎಂಬ ವ್ಯಕ್ತಿ ಮಾನಸಾಂತರ ಹೊಂದಿ ಯಾಕೋಬನನ್ನು ಹಿಂಬಾಲಿಸಿದನು. ಇದು ಮೊದಲನೆಯವನಿಗೆ ಕಷ್ಟವೆನಿಸಿತು. ಅವನು ಯಾಕೋಬನ ಮೇಲೆ ದ್ವೇಷ ಬೆಳೆಸಿಕೊಂಡನು. ಹರ್ಮೋಜಿನಸ್ ತನಗೆ ಇರುವ ಮಂತ್ರಶಕ್ತಿಯೊಂದಿಗೆ ಯಾಕೋಬ, ಪಿಲಿಟರ್ಸ್ ಈ ಇಬ್ಬರ ಮೇಲೆಯೂ ದೆವ್ವಗಳನ್ನು ಕಳುಹಿಸಿದನು. ಯಾಕೋಬನ ಪ್ರಾರ್ಥನೆ ಶಕ್ತಿಯನ್ನು ನೋಡಿ ಆ ದೆವ್ವಗಳು ಓಡಿ ಹೋದವು. ಈ ಅದ್ಭುತಗಳನ್ನು ನೋಡಿ ಯಾರು ದೆವ್ವಗಳನ್ನು ಕಳಿಸಿದನೋ ಈ ಹರ್ಮೋಜಿನಸ್ ಕೂಡ ಮಾನಸಾಂತರ ಹೊಂದಿ ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದ. ಅನಂತರ ಯಾಕೋಬನನ್ನು ಹಿಂಬಾಲಿಸಿದನು. ಈ ಅದ್ಭುತವೂ ಕೂಡ ಯಾಕೋಬನ ದೃಷ್ಟಿಯಲ್ಲೇ ಇದೆ. ಹೈಪೋಟೈಪಸ್ ಕ್ಲೈಮೇಟ್ ಎಂಬ ಅಲೆಕ್ಸಾಂಡ್ರಿಯಾವನ್ನು ತನ್ನ 7ನೆಯ ಪುಸ್ತಕವಾದ ಯೂಸೆಬಿಯಸ್ ಚರಿತ್ರೆಕಾರನು ಓದಿ ಯಾಕೋಬನ ಜೀವಿತದಲ್ಲಿ ಒಂದು ಘಟನೆಯನ್ನು ಬರೆದನು. ಯಾಕೋಬನು ಅಂತಿಮವಾಗಿ ಮರಣದ ತೀರ್ಪಿಗೆ ತೆಗೆದುಕೊಂಡು ಹೋಗಲು ಒಬ್ಬ ಉನ್ನತ ಅಧಿಕಾರಿಯನ್ನು ನೇಮಿಸಿದರು. ಆ ಉನ್ನತ ಅಧಿಕಾರಿ ಯಾಕೋಬನು ಹಿಡಿದುಕೊಂಡು ಯೆರೂಸಲೇಮಿಗೆ ತೆಗೆದುಕೊಂಡು ಹೋಗುತ್ತಾರೆ. ಅಲ್ಲಿ ಶಿಕ್ಷೆ ವಿಧಿಸಲು ತೀರ್ಪು ನಡೆಯುತ್ತದೆ. ಮೊದಲು ಈ ತೀರ್ಪು ಮಾಡಿದ ರೀತಿ ಈ ಅಧಿಕಾರಿ ಯಾಕೋಬನು ಹೇಳಿದ ಸಾಕ್ಷಿಗಳನ್ನು ಶ್ರದ್ಧೆಯಿಂದ ಕೇಳಿ ಅದ್ಭುತವಾಗಿ ಚಲಿಸುತ್ತಾನೆ. ಅದೇ ಯೇಸು ಕ್ರಿಸ್ತನನ್ನು ಸ್ವೀಕರಿಸುತ್ತಾನೆ. ಅಷ್ಟೇ ಅಲ್ಲದೆ ಯಾಕೋಬನನ್ನು ಕೂಡ ಕ್ಷಮಿಸು ಎಂದು ಆ ನ್ಯಾಯಾಧಿಪತಿಯನ್ನು ಕೇಳಿಕೊಳ್ಳುತ್ತಾನೆ. ರಾಜನಾದ ಹೆರೋದನು ಈ ವಿಷಯವನ್ನು ಕೇಳಿ ಅವರಿಬ್ಬರಿಗೂ ಶಿರಛೇದನ ಮರಣ ಶಿಕ್ಷೆಯನ್ನು ವಿಧಿಸಬೇಕೆಂದು ಆಜ್ಞೆ ಕೊಡುತ್ತಾನೆ. ತಕ್ಷಣವೇ ಶಿಕ್ಷೆಯನ್ನು ಕಾರ್ಯಗತಗೊಳಿಸಿ ಕೊಲ್ಲಿಸಿಬಿಡುತ್ತಾರೆ. 14-17ನೇ ಶತಮಾನ ಕಾಲಕ್ಕೆ ಬರುವ ಅಷ್ಟರಲ್ಲಿ ಈ ಯಾಕೋಬನ ಚರಿತ್ರೆ ಪೇಂಟಿಂಗ್ ಮುಖಾಂತರ, ಚಿತ್ರಗಳ ಮುಖಾಂತರ, ಹಾಗೆ ಹಿಸ್ಟೋರಿಕಲ್ ಪುಸ್ತಕದ ಮುಖಾಂತರ, ಬರವಣಿಗೆಯಲ್ಲಿ ಕತೆಗಳ ಮುಖಾಂತರ ವ್ಯಾಪಿಸಿತು. ಯಾಕೋಬನ ಚರಿತ್ರೆ ಆ ಕಾಲದಲ್ಲಿ ಸ್ಪೇನ್ ದೇಶದಲ್ಲಿ ಒಂದು ಕಥೆಯಾಗಿ ಹೀಗೆ ಹೇಳಲ್ಪಟ್ಟಿದೆ. ಯಾಕೋಬನು ಜೆಬೆದಾಯನ ಮಗನು, ಗಲೀಲಿಯದವನು. ಈತನಿಗೆ ಅನೇಕ ದೋಣಿಗಳು ಇದ್ದಾವೆ. ತೀರ ಪ್ರಾಂತ್ಯಕ್ಕೆ ಸೇರಿದ ಬೆಸ್ತನು. ಈ ವೃತ್ತಿಯನ್ನು ಯಾಕೋಬನು ಮೊದಲಿಗೆ ಸಂತೋಷಕ್ಕಾಗಿ, ವಿನೋದಕ್ಕಾಗಿ ತೆಗೆದುಕೊಂಡನು. ಈ ಯಾಕೋಬನು ಸ್ಪೇನ್ ದೇಶಕ್ಕೆ ಹೋದಾಗ ಸೇವೆಯ ನಿಮಿತ್ತ ಸ್ಪೇನ್ ದೇಶದಲ್ಲಿ ಕೂಡ ಸೇವೆ ಮಾಡಿದನು. ಸ್ಪೇನ್ಗೆ ಹೋಗುವಾಗ ಇಟಲಿಯೋಸ್ ಎನ್ ಕ್ಲಿಬೋರ್ಸ್ ಎಂಬ ಪ್ರಾಂತ್ಯಗಳಿಗೆ ಯಾಕೋಬನು ನಾಯಕನಾಗಿ ನೇಮಿಸಿಕೊಂಡರು. ಅಷ್ಟು ದೊಡ್ಡ ಸ್ಪೇನ್ ದೇಶಕ್ಕೆ ಒಂದು ಸಾಮಾನ್ಯ ಬೆಸ್ತನನ್ನು ನೌಕಾ ಅಧಿಪತಿಯಾಗಿ ನೇಮಿಸುವುದು, ಅಲ್ಲಿ ಇರುವುದು ಒಂದು ದೊಡ್ಡ ಅದ್ಭುತ. ಈ ಯಾಕೋಬನು ಯೇಸು ಕ್ರಿಸ್ತನಿಗೆ ಸಂಬಂಧಿ, ಒಳ್ಳೆಯ ವಂಶಸ್ಥನು, ಒಳ್ಳೆಯ ವ್ಯಕ್ತಿ, ಶೂರನು, ಯೋಗ್ಯನು, ಮಹಿಮವುಳ್ಳವನು, ಯೋಗ್ಯನಾದ ಅಪೊಸ್ತಲನು. ಈ ವಿಷಯವನ್ನು ಆಗಿನ ಚರಿತ್ರೆಕಾರರೂ ಕೂಡ ಈ ವಿಧವಾಗಿ ಬರೆದರು. ಪೌರುಷನಾದ ಯಾಕೋಬನು ಮೂರ್ಸ್ ಎಂಬ ಬುಡಕಟ್ಟು ಸದಸ್ಯನನ್ನು ಬದಲಾಯಿಸಿದನು. ಮೂರ್ಸ್ ಎಂಬ ಬುಡಕಟ್ಟು ಜನರಿಗೆ ನಾಯಕನಾಗಿ ಇರುತ್ತಾನೆ, ಯೋಧನಾಗಿ ಈ ಮೂರ್ಸ್ ಇರುತ್ತಾನೆ. ಅದಕ್ಕೆ ಅವರನ್ನು ಮೂರ್ಸ್ ಬುಡಕಟ್ಟಿನವರು ಎನ್ನುತ್ತಾರೆ. ಈ ಬುಡಕಟ್ಟಿನವರು ಕ್ರೈಸ್ತ ವಿರೋಧಿಗಳು, ಕ್ರೂರಿಗಳು, ವಿಕೃತವಾದ ಆಕಾರವಿರುತ್ತದೆ. ಅವರ ಮುಖಗಳು ಕೂಡ ಬಹಳಷ್ಟು ವಿಕೃತವಾಗಿರುತ್ತದೆ, ಬಹು ದುಷ್ಟರು. ಅವರ ನಾಯಕನು ಮೂರ್ಸ್ ಯಾಕೋಬನನ್ನು ಆದರ್ಶವಾಗಿ ತೆಗೆದುಕೊಂಡು ಆತನನ್ನು ಹಿಂಬಾಲಿಸಿ ಕಡೆಯದಾಗಿ ಕ್ರೈಸ್ತನಾಗಿ ಬದಲಾಗುತ್ತಾನೆ. ಮಾನಸಾಂತರ ಹೊಂದಿ ಯೇಸು ಕ್ರಿಸ್ತನಿಗೆ ತನ್ನನ್ನು ಅರ್ಪಿಸುತ್ತಾನೆ. ಒಂದು ದಿನ ಯಾಕೋಬನು ತನ್ನ ಸಹೋದರನು ಅವರ ಸಹಚರರು ಎಲ್ಲರೂ ಕೂಡ ಸಮುದ್ರ ತೀರ ಪ್ರಾಂತ್ಯದಲ್ಲಿ ಬಲೆಗಳೊಂದಿಗೆ ಇರುವಾಗ ಯೇಸು ಕ್ರಿಸ್ತನು ಹಿಂಬಾಲಿಸು ಎಂದಾಗ ಆತನನ್ನು ಹಿಂಬಾಲಿಸಿದನು ಎಂದು ಬರೆಯಲ್ಪಟ್ಟಿದೆ. ಅನಂತರ ಅವರು ದೇವರಿಗೆ ಅತ್ಯಂತ ಆತ್ಮಿಕ ಶಿಷ್ಯರಾಗಿ ಬದಲಾದರು, ಅಪೊಸ್ತಲರಾಗಿ ಬದಲಾಗಿ ನಂಬಿಕೆಯ ಸೇವೆ ಮಾಡಿದರು. ಹಾಗೆ ಯೇಸು ಕ್ರಿಸ್ತನು ಆರೋಹಣವಾದ ಮೇಲೆ ಈ ಯಾಕೋಬನು ಯೂದಾಯ ಪ್ರಾಂತ್ಯದಲ್ಲಿ ಸೇವೆ ಮಾಡುತ್ತಾರೆ. ಆಮೇಲೆ ಪ್ರಪಂಚದ ಎಲ್ಲ ಕಡೆಯಲ್ಲಿ ಹೋಗುತ್ತಾನೆ. ಕಡೆಯದಾಗಿ ಸ್ಪೇನ್ ದೇಶದಲ್ಲಿ ಸೇರಿಕೊಳ್ಳುತ್ತಾನೆ. ಈ ಸ್ಪೇನ್ ದೇಶದ ನಿವಾಸಿಗಳೆಲ್ಲರೂ ಆಗ ಮೂರ್ಖರು, ಕತ್ತಲೆಯ ಸಂಬಂಧದಲ್ಲಿ ಇದ್ದಂತಹ ವ್ಯಕ್ತಿಗಳು, ಒಂದು ಬಗೆಯ ಅಮಾಯಕರು. ಅವರಿಗೆ ಜ್ಞಾನವಿರುವುದಿಲ್ಲ, ಅವರು ಮೂರ್ಖರಾಗಿದ್ದರು. ಇವರಲ್ಲಿ ಸ್ವಲ್ಪ ಜನ ಮಾತ್ರವೇ ದೇವರನ್ನು ಅಂಗೀಕರಿಸಿದರು. ಯೂದರು ಯಾಕೋಬನು ಮಾಡುತ್ತಿರುವ ಸೇವೆ ಎಲ್ಲವನ್ನು ನೋಡುತ್ತಾನೇ ಇದ್ದರು, ಗಮನಿಸುತ್ತಾನೇ ಇದ್ದರು. ಅವರಿಗೆ ಅದು ಇಷ್ಟವಾಗುತ್ತಿರಲಿಲ್ಲ. ಆದುದರಿಂದ ಹೆರೋದನಾದ ಅಗ್ರಿಪ್ಪ ರಾಜನು ಯಾಕೋಬನನ್ನು ಎಳೆದುಕೊಂಡು ಬರುವಂತೆ ಹೇಳುತ್ತಾನೆ. ಆತನ ಒಳ್ಳೆಯತನ ನೋಡಿ ರೋಮ್ನಲ್ಲಿ ಇರುವ ಒಬ್ಬ ಅಧಿಕಾರಿ ಮಾನಸಾಂತರ ಹೊಂದಿ ಯೇಸು ಕ್ರಿಸ್ತನನ್ನು ಅಂಗೀಕರಿಸುತ್ತಾನೆ. ಅನೇಕ ಮಂದಿ ಯಾಕೋಬನನ್ನು ಪ್ರೀತಿಸುವವರು, ಇಷ್ಟಪಡುವವರು ಪ್ರೀತಿಯಿಂದ ಆತನನ್ನು ಮುದ್ದಿಡುತ್ತಿದ್ದರು. ಸ್ಯಾಕ್ಸ್ ಬ್ಯಾಬಿಸ್ ಎಂದು ಹೇಳುತ್ತಾರೆ. ಇದನ್ನು ಪ್ರೀತಿಯ ಆಶೀರ್ವಾದ ಸಂಕೇತ ಎನ್ನುತ್ತಾರೆ. ಇದನ್ನು ಈಗಿನ ಕಾಲದವರೆಗೂ ಕೂಡ ಆ ಪ್ರಾಂತ್ಯದಲ್ಲಿ ಬಳಸುತ್ತಿದ್ದಾರೆ, ಸ್ಯಾಕ್ಸ್ ಬ್ಯಾಬಿಸ್ ಎಂದು. ಅನಂತರ ಯಾಕೋಬನು ರೋಮ್ನ ಉನ್ನತ ಅಧಿಕಾರಿ ಇಬ್ಬರನ್ನು ಕೂಡ ಶಿರಛೇದನ ಮಾಡಿ ಕೊಲ್ಲಿಸಿಬಿಡುತ್ತಾರೆ. ಯೇಸು ಕ್ರಿಸ್ತನ ಪುನರುತ್ಥಾನ ಆದ ನಂತರ ಯಾಕೋಬನು ಬಹುತೇಕ 14 ವರ್ಷದ ಮೇಲೆಯೇ ಸೇವೆ ಮಾಡಿದರು. ಮೆಡಿಟೇರಿಯನ್ ಪ್ರದೇಶದಲ್ಲಿ ಆ ಕಡೆಯಿಂದ ಈ ಕಡೆಯವರೆಗೂ ಸಮುದ್ರ ತೀರದ ಪ್ರಾಂತ್ಯದಿಂದ ಕನಿಷ್ಠ 3 ಸಾರಿಯಾದರೂ ಸ್ಪೇನ್ಗೆ ಹೋಗಿರುತ್ತಾರೆ. ಹಾಗೆ ಹೆಚ್ಚು ಪ್ರದೇಶಗಳಿಗೆ ತುಂಬ ಚೆನ್ನಾಗಿ ತಿರುಗಾಡಿದನು. ಸ್ಪೇನ್ಗೆ ಹೆಚ್ಚಾಗಿ ಹೋದನು. ಆ ದೇಶದಲ್ಲಿ ಇದ್ದ ಯೂದರಿಗೂ ಅನ್ಯಜನರಿಗೂ ಸೇವೆ ಮಾಡುವುದು ತುಂಬ ದೊಡ್ಡ ವಿಷಯ ಇದು. ಸ್ಪೇನ್ನಲ್ಲಿಯೇ ಒಂದು ಬುಡಕಟ್ಟಿನಲ್ಲಿ ಸೇವೆ ಮಾಡಿದರು. ಈ ಬುಡಕಟ್ಟಿನ ಪ್ರತ್ಯೇಕತೆ ಏನು ಎಂದರೆ, ಯುರೋಪ್ ದೇಶದಲ್ಲೂ ಯಾವ ದೇಶದಲ್ಲೂ ಯಾವ ಪ್ರದೇಶದಲ್ಲಿಯೂ ಇಲ್ಲ ಈ ಒಂದು ಬುಡಕಟ್ಟು ಇಲ್ಲ. ಆ ಕಾಲದಲ್ಲಿ ಯೂದರನ್ನು ಈ ರೋಮ್ನವರು ಸೆರೆಮನೆಗೆ ಸ್ಪೇನ್ಗೆ ತೆಗೆದುಕೊಂಡು ಹೋಗುತ್ತಿದ್ದರು. ಹಾಗೆ ತೆಗೆದುಕೊಂಡು ಹೋಗುತ್ತಿರುವವರನ್ನು ಯಾಕೋಬನು ನೋಡಿ ಯೂದನೇ ಆದುದರಿಂದ ಯೂದರ ಪಕ್ಷಪಾತವಾಗಿ ಇದ್ದು ಅವರ ಮಧ್ಯದಲ್ಲಿ ಸೇವೆ ಮಾಡಿ ಅವರನ್ನು ಕ್ರೈಸ್ತರಾಗಿ ಬದಲಾಯಿಸಿದನು. ಈ ಸೇವೆ ಮಾಡಿದ ನಂತರ ಯೂದರು ಎಲ್ಲರೂ ಕ್ರೈಸ್ತರಾಗಿ ಬದಲಾಗಿದ ಮೇಲೆ ಹೆರೋದನಿಗೆ ಕೋಪ ಬರುತ್ತದೆ. ಆ ಕಾರಣದಿಂದ ಸ್ಪೇನ್ನಿಂದ ಬಂದ ಮೇಲೆ ಯಾಕೋಬನನ್ನು ಕಠಿಣವಾಗಿ ರಾಜದ್ರೋಹವೆಂಬ ಹೆಸರಿನಿಂದ ಮರಣ ಶಿಕ್ಷೆ ವಿಧಿಸುತ್ತಾರೆ. ಯಾಕೋಬನು ಸತ್ತು ಹೋದ ನಂತರ ಆತನ ಸ್ನೇಹಿತರು, ಶಿಷ್ಯರು, ಇತರರು ಯೂದರಿಗೆ ಭಯಪಟ್ಟು ಆತನ ಶವವನ್ನು ಆತನ ಶಿಷ್ಯರು ಅಲ್ಲಿನಿಂದ ದೋಣಿಯಲ್ಲಿ ಮಲಗಿಸಿ ಆ ದೋಣಿಯನ್ನು ಸಮುದ್ರದಲ್ಲಿ ಬಿಟ್ಟು ಬಿಡುತ್ತಾರೆ. ಆ ದೋಣಿಯು ಸುಮಾರು 7 ದಿನಗಳವರೆಗೆ ಸಮುದ್ರ ತೀರದಲ್ಲಿ ದೈವ ಪ್ರೇರಣೆಯಲ್ಲಿ ಹಾಗೆಯೇ ಹೋಗುತ್ತಿತ್ತು. ಹಾಗೆ ಮೇಲಿನಿಂದ ಕಡೆಯದಾಗಿ ಗಲೀಲಿಯಾಗೆ ಸೇರುತ್ತದೆ. ಆ ಪ್ರದೇಶಕ್ಕೆ ಪಾದ್ರ ಎಂದು ಹೆಸರು, ಪಾದ್ರಸ್ ಎನ್ನುತ್ತಾರೆ. ಪಾದ್ರದಲ್ಲಿ ಇರುತ್ತದೆ. ಆ ದಿನದಲ್ಲಿ ಆ ಪ್ರಾಂತ್ಯವನ್ನು ಲೂಪಾ ಎಂಬ ರಾಣಿ ಪರಿಪಾಲಿಸುತ್ತಾಳೆ. ಆ ಪ್ರಾಂತ್ಯವು ತುಂಬ ದುಷ್ಟವಾದದ್ದು, ವಿಗ್ರಹ ಆರಾಧನೆಗೆ ನೆಲೆಯಾಗಿತ್ತು. ಅವರು ಯಾಕೋಬನ ಶರೀರವನ್ನು ನೋಡಿ ಅವರು ನಿಭಾಯಿಸಲು ಸಾಧ್ಯವಾಗದೆ ಒಂದು ಕಲ್ಲಿನ ಮೇಲೆ ಇಟ್ಟರು. ಆ ಕಲ್ಲು ಆತ್ಮ ಪ್ರೇರಣೆಯಿಂದ ಸಮಾಧಿಯಾಗಿ ಬದಲಾಯಿತು. ಹೀಗೆ ಯಾಕೋಬನ ಮೃತದೇಹ ಭದ್ರಪಡಿಸಲಾಗಿದೆ. ಅನಂತರ ಈ ವಿಷಯವನ್ನು ಕೇಳಿ ದುಷ್ಟಳು ಆದ ಈ ಲೂಪಾ ರಾಣಿ ವಿಕೃತವಾದ ಒಂದು ಆಲೋಚನೆ ಮಾಡುತ್ತಾಳೆ. ಒಂದು ಜೊತೆ ಹೋರಿಗಳನ್ನು ತೆಗೆದುಕೊಂಡು ಒಂದು ಬಂಡಿಗೆ ಕಟ್ಟಿ ಅವುಗಳಿಗೆ ಕವಚ ಹಾಕಿ ಆ ಎರಡು ಹೋರಿಗಳನ್ನು ಬಂಡಿಗೆ ಕಟ್ಟಿ ಕಲ್ಲಾಗಿ ಬದಲಾಗಿದ್ದ ಯಾಕೋಬನ ಶರೀರದ ಪೆಟ್ಟಿಗೆ ಇಟ್ಟು ಆ ಹೋರಿಗಳನ್ನು ಒಂದು ಸಾರಿ ಅವುಗಳನ್ನು ಬಿಟ್ಟರೆ ಓಡುತ್ತಾ ಹೋಗುವಾಗ ಯಾವ ಸಹಾಯವೂ ಇಲ್ಲದೆ ಬಂಡಿಯಲ್ಲಿ ಇರುವ ಯಾಕೋಬನ ಶವದ ಪೆಟ್ಟಿಗೆ ಬಿದ್ದು ಛಿದ್ರ ಛಿದ್ರವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು. ಆ ಹೋರಿಗಳು ಏನು ಮಾಡಿದವು ಎಂದರೆ, ಶಿಲುಬೆಯ ಆಕಾರದ ಗುರುತು ಮೂಡಿರುವುದರಿಂದ ಆ ಹೋರಿಗಳ ಮನಸ್ಸು ಕೂಡ ಹೋರಿಗಳ ಹಾಗೆ ಅಲ್ಲದೆ ಕುರಿಗಳ ಹಾಗೆ ಬದಲಾದವು. ಯಾಕೋಬನ ಮೃತದೇಹವನ್ನು ಸಮಾಧಾನದಿಂದ ತಂದು ರಾಣಿಯ ಮುಂದೆ ನಿಂತವು. ಆ ಅದ್ಭುತದ ಮುಖಾಂತರ ರಾಣಿ ಕ್ರೈಸ್ತಳಾಗಿ ಬದಲಾದಳು. ಯಾಕೋಬನ ಅವಶೇಷಗಳನ್ನು ಭದ್ರಪಡಿಸಲು ಆ ಪ್ರಾಂತ್ಯದಲ್ಲಿ ಒಂದು ದೇವಾಲಯವನ್ನು ಕಟ್ಟಿಸಿದಳು ಅದೇ ರಾಣಿ. ಆ ರಾಣಿಯು ಸತ್ತು ಹೋದ ಮೇಲೆ ಆ ಪ್ರಾಂತ್ಯವು ಧ್ವಂಸವಾಗಿ ಹೋಗುತ್ತದೆ. ಕ್ರಿಸ್ತ ಶಕ 800 ವರ್ಷಗಳ ಕಾಲದಲ್ಲಿ ಪೆಲಾಜಿಯಸ್ ಹೆರ್ಮೆಟ್ ಎಂಬ ಒಬ್ಬ ಪೆಲಾಜಿಯಸ್ ಇರುತ್ತಾನೆ. ಆ ಪ್ರಾಂತ್ಯಕ್ಕೆ ಬರುತ್ತಾನೆ, ಯಾಕೋಬನ ಸಮಾಧಿಯನ್ನು ಕಂಡುಕೊಳ್ಳುತ್ತಾನೆ. ಅನಂತರ ಸ್ಯಾನಿಟಿಯಾಗೋ ಪ್ರಾಂತ್ಯದಲ್ಲಿ ಕಂಪೋಸ್ಟಲ್ ಪ್ರಾಂತ್ಯಕ್ಕೆ ಬದಲಾಗುತ್ತದೆ. ಆ ಪ್ರಾಂತ್ಯವು ಒಂದು ಪುಣ್ಯಕ್ಷೇತ್ರವಾಗಿ ಈಗ ಬದಲಾಗಿದೆ. ಸುಮಾರು ಲಕ್ಷ ಮಂದಿ ಯಾತ್ರಿಕರು ಆ ಪ್ರಾಂತ್ಯಕ್ಕೆ ಸಂಧಿಸುತ್ತಾ ಇರುತ್ತಾರೆ. ಥಿಯೋಡಾರ್ಕ್ ಎಂಬ ಒಬ್ಬ ಬಿಷಪ್ ಇರುತ್ತಾರೆ. ಈತನು 12 ಮೈಲಿ ದೂರದಲ್ಲಿ 3 ಸಮಾಧಿಗಳನ್ನು ಕಂಡುಹಿಡಿದನು. ಆ 3 ಸಮಾಧಿಗಳು ಯಾರದು ಎಂದರೆ, ಒಂದು ಯಾಕೋಬನದು, ಯಾಕೋಬನ ಇಬ್ಬರು ಶಿಷ್ಯರದು, ಈ 3 ವ್ಯಕ್ತಿಗಳದು ದೊರಕಿತು. ಈ ಸಮಯದಲ್ಲಿ ಅವುಗಳನ್ನು ಕುರಿತು ಪ್ರಕಟಿಸಿದರು. ವಾಸ್ತವವಾಗಿ ಹೇಳಬೇಕೆಂದರೆ ಅಪೊಸ್ತಲನ ಕೃತ್ಯಗಳು 12:2 ವಾಕ್ಯದ ಪ್ರಕಾರ ಯಾಕೋಬನು ಕ್ರಿಸ್ತಶಕ 44ನೇ ಶತಮಾನದಲ್ಲಿ ಸತ್ತು ಹೋದನು. ಹೆರೋದನು ಅಗ್ರಿಪ್ಪ 1 ರಾಜನ ಕಾಲದಲ್ಲಿ ಈತನು ಮರಣ ಹೊಂದಿದನು. ಈತನ ಸಮಾಧಿ ಇಲ್ಲಿ ಇರುತ್ತದೆ. ಕ್ರಿಸ್ತಶಕ 614 ವರ್ಷದಲ್ಲಿ ಪರ್ಷಿಯನ್ನರು ಸಿರಿಯಾ, ಪ್ಯಾಲೆಸ್ತೀನ್ ಪ್ರಾಂತ್ಯಗಳನ್ನು ಆಕ್ರಮಿಸುತ್ತಾರೆ. ಹಾಗೆ ಆಕ್ರಮಿಸಿದ ನಂತರ ಆ ಕಾಲದಲ್ಲಿ ರಾಜರು, ಚಕ್ರವರ್ತಿಗಳು ಈ ಸಮಾಧಿಗಳನ್ನು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಬದಲಾಯಿಸಿದರು. ಹಾಗೆ ಯಾಕೋಬನ ಅಸ್ಥಿ ಪಂಜರವನ್ನು ಯೆರೂಸಲೇಮಿನಿಂದ ಸ್ಯಾಂಡಿಯಾಗೋಲ್ ಎಂದರೆ ಮೋನಸ್ ಎಂಬ ಪಟ್ಟಣಗಳಿಗೆ ಸೇರಿದವು. ಯಾಕೋಬಿನ ಅವಶೇಷಗಳ ಮೇಲೆ ದೇವಾಲಯವನ್ನು ಕಟ್ಟಿದರು. ಅದು ಯಾವಾಗ ಎಂದರೆ ನಾವು ಚರಿತ್ರೆಯಲ್ಲಿ ಅಲ್ಫೋನ್ಸ್ ಟು ಕಾಲಂನಲ್ಲಿ ಸ್ಪೇನ್ಗೆ ಹತ್ತಿರವಾಗಿ ಈ ಅವಶೇಷಗಳ ಮೇಲೆ ದೇವಾಲಯವನ್ನು ಕಟ್ಟಿರುವುದಾಗಿ ಹೇಳುತ್ತಾರೆ. ಆದರೆ ಅಪೊಸ್ತಲನ ಕುರಿತು ಅಧ್ಯಯನ ಮಾಡಿದವರು ಅಸ್ಪರಿ ಸ್ಮಿತ್ ಎಂಬ ವ್ಯಕ್ತಿ, ಈತನು ಬರೆದಿರುವ ಗ್ರಂಥವೇ the 12 Christ choose, ಯಾಕೋಬನನ್ನು ಕುರಿತು ತುಂಬ ಚೆನ್ನಾಗಿ ಹೇಳಿದ್ದಾನೆ. ಸ್ಪೇನ್ ಪರಿಚಯವನ್ನು ಸೌಮ್ಯವಾಗಿ ಹೇಳಿದ್ದಾನೆ. ಯಾಕೆಂದರೆ ಸ್ಪೇನ್ ಆಚಾರದ ಪ್ರಕಾರ ಅಪೊಸ್ತಲನು ಆದ ಯಾಕೋಬನು ಕ್ರೈಸ್ತ ತತ್ವವನ್ನು ಹೀಗೆ ಆಚಾರದ ಪ್ರಕಾರ ಬೋಧಿಸಿದ ಎಂದು ಹೇಳಿಕೊಂಡಿದ್ದಾರೆ. ಯೇಸು ಕ್ರಿಸ್ತನು ಆರೋಹಣ ಆದ ಮೇಲೆ ಯಾಕೋಬನು ಎಲ್ಲರ ಸಂಗಡ ಬೆರೆತು ಇರುವಂತಹ ಯಾಕೋಬನು ಕಾಣಿಸಿದನು. ಈತನು ಸುವಾರ್ತೆಯ ನಿಮಿತ್ತ ಸ್ಪೇನ್ ಪ್ರಾಂತ್ಯಕ್ಕೆ ಹೋಗಿರುತ್ತಾನೆ ಎಂಬ ಒಂದು ನಂಬಿಕೆ ಇರುತ್ತದೆ ಅವರಿಗೆ. ಯಾಕೋಬನ ಚರಿತ್ರೆ ಬಗ್ಗೆ ಕಂಡುಕೊಂಡು ಸ್ಪೇನ್ ದೇಶದ ಸೇವೆಯ ಆಧಾರದ ಮುಖಾಂತರವೇ ಎಲ್ಲವನ್ನು ವಿವರಿಸಲ್ಪಟ್ಟವು. ಆ ದಿನದಲ್ಲಿ ಮಧ್ಯ ಫ್ರಾನ್ಸ್ ಪ್ರಾಂತ್ಯದಲ್ಲಿ ಅಪೊಸ್ತಲರ ಸಮಾಧಿ ಶರೀರ ಭಾಗಗಳನ್ನು ಕುರಿತು ಸಂಶೋಧನೆ ನಡೆದಿದೆ. ಸಮಯದಲ್ಲಿ ಪರ್ಷಿಯನರು ದಂಡಯಾತ್ರೆ ಮಾಡಿ ಆಕ್ರಮಿಸಿಕೊಳ್ಳಲು ಮೊದಲುಗೊಂಡರು. ಅವರಿಗೆ ಭಯಪಟ್ಟು ಅಪೊಸ್ತಲರ ಅವಶೇಷಗಳನ್ನು, ಈ ಮೂಳೆಗಳನ್ನು ಕೂಡ ಸ್ಪೇನ್ಗೆ ಕಳುಹಿಸಿದ್ದಾರೆ ಎಂಬುದು ಚರಿತ್ರೆಯಲ್ಲಿದೆ. ಎರ್ಮಿಯರ್ ಕ್ರೈಸ್ತರು ಮೊದಲಿನಿಂದಲೂ ಯಾಕೋಬನನ್ನು ಇಷ್ಟಪಡುತ್ತಿದ್ದರು. ಅದಕ್ಕೆ ಅಸ್ಥಿಗಳನ್ನು ನಂಬಿಕೆಯಿಂದ ಇಟ್ಟರು. ಸ್ಪೇನ್ ಅವರು ಮಾತ್ರವೇ ಅವಶೇಷಗಳ ಮೇಲೆ ದೇವಾಲಯವನ್ನು ಕಟ್ಟಿದರು. ಆದುದರಿಂದ ಯಾಕೋಬನ ಅಸ್ಥಿಯನ್ನು ಕಂಪೋಸ್ಟ್ನಲ್ಲೇ ಇಲ್ಲಿಯವರೆಗೂ ಇದ್ದಾವೆ. ಆದರೆ ಮೂಳೆಗಳ ಸಂಶೋಧನೆಗೋಸ್ಕರ ಸುರಕ್ಷತೆ ಮಾಡುವ ಒಂದಷ್ಟು ಸವಾಲುಗಳು ಇರಬಹುದು. ಆದರೆ ಪ್ರಸ್ತುತ ಸ್ಪೇನ್ ಕಂಪೋಸ್ಟಲ್ನಲ್ಲೇ ಇದ್ದಾವೆ ಎಂಬ ಸಮಾಚಾರ ನಮಗೆ ತಿಳಿದಿದೆ. ಇದು ಆತನ ಹುಟ್ಟಿದಾಗಲಿಂದಲೂ ಮೂಳೆಗಳ ಮೇಲೆ ದೇವಾಲಯವನ್ನು ಕಟ್ಟಿರುವ ಯಾಕೋಬನ ಚರಿತ್ರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಕೊಡೋದನ್ನು ಮರೆಯಬೇಡಿರಿ. ನೀವು ಕೊಡುವ ಒಂದು ಲೈಕ್ನಿಂದ ಬೇರೆಯವರಿಗೂ ನೋಡಲು ಸಹಾಯವಾಗುತ್ತದೆ. ಈ ವಿಷಯವನ್ನು ಇತರರಿಗೂ ಶೇರ್ ಮಾಡಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.